ಓಂ ರಹ ಓಂ ಹಿರಣ್ಯವರ್ಣಾಂ ಭರಣೇ ಸುವರ್ಣಾಂ ಮಹಾವಹ ಜಾತವೇದೋ ಲಕ್ಷ್ಮೀಮನಮಗಾಮಿನೀಃ ಯಸ್ಯಾಮಿರಣ್ಯಮಿಂಧೇಯಂ ನಾಮ ಸ್ಮೃತಾನಹಂ ಅಶಪೂರ್ವಾವತಿಮಧ್ಯಸ್ಥನಾದ ಪ್ರಮೋದಿಃ ಲಕ್ಷ್ಮೀರಮಣ ಗೋವಿಂದೋ ಆಪದೀವರ್ಧ ಗೋವಿಂದೋ ಆಪದ್ಬಾಂಧವ ಗೋವಿಂದೋ ಅನಾಥರಕ್ಷಕ ಗೋವಿಂದೋ ಶ್ರೀ ಗ್ರಾಮದೇವತಾ ಪಾದಾರ ಕೋಸಾಯಿ ಗೋವಿಂದೋ ಮಾತಾ ಪಾದಾರ ಕೋಸಾಯಿ ಗೋವಿಂದೋ.
ಮೇಡಮ್ ಅಲ್ಲ ಮೇಡಮ್, ಈ ಕಡೆ ಬಂದು ಪೂರ್ವಕ್ಕೆ ಬಿಡ್ಲಿ.
ಅಲ್ಲಿ ಬಿಡ್ತಾರೆ ಸರ್.
ಹಾ, ಅದೇ.
ಇಲ್ಲ ಇಲ್ಲ, ಇಲ್ಲಿ ಬೇಡ, ಮುಂದೆ ಸ್ವಲ್ಪ ಎಲ್ಲ ಅಲ್ಲೇ ಇರ್ಬೇಕು. ಯಾರನ್ನ ಒಂದ್ ಇಬ್ರು ಮೂರು ಜನ ಬನ್ನಿ, ನೀವು ಬನ್ರಿ ಈ ಕಡೆ.
ಓಂ
ಚರಿತ್ರೆ ಇದೆ ಇದು. ನಮ್ಮ ಇಡೀ ಜಿಲ್ಲೆಗೆ ಬಹಳ ವಿಸ್ತೀರ್ಣವಾಗಿರುವಂತ ಇದು ದೊಡ್ಡ ಕೆರೆ ಅಂತ, ಇಡೀ ನಮ್ಮ ಕೋಲಾರ ಜಿಲ್ಲೆಗೆ ಇದೇ ದೊಡ್ಡದು, ಬಹಳ ವಿಶಾಲವಾಗಿರುವಂತ ರಾಮಸಾಗರ ಕೆರೆ ಅಂತ ಹೇಳ್ತೀವಿ ಇದನ್ನ. ಇದಕ್ಕೆ ನಾವು ಹಿಂದೆ ಬಂದಾಗ, 4-5 ತಿಂಗಳಿಂದ ಬಂದಾಗ ಇದನ್ನ ರಿವಿಟ್ಮೆಂಟ್ ಕಟ್ಲಿಕ್ಕೆ ಮತ್ತೆ ಇದೆಲ್ಲ ಈ ತರ ಮಳೆ ಎಲ್ಲ ಬಂದಾಗ ಹೂಳ್ ತೆಗಿಬೇಕು ಅಂದ್ಬಿಟ್ಟು 1 ಕೋಟಿ 40 ಲಕ್ಷ ಅನುದಾನನ ಇದಕ್ಕೆ ರಿಸರ್ವ್ ಮಾಡಿದ್ವಿ, ಲೀಕೇಜಸ್ ನ ಫೀಲ್ ಮಾಡ್ಲಿಕ್ಕೆ. ಅದಾದ್ಮೇಲೆ ರಿವಿಟ್ಮೆಂಟ್ ಕೂಡ ಕೇಳಿದಾಗ 1 ಕೋಟಿ. ಆ ಕೆಲಸ ನಡೆಯೋ ಮಧ್ಯದಲ್ಲೇನೆ ಮಳೆ ಜಾಸ್ತಿನೂ ಆಗಿ ಈಗಾಗ್ಲೇ ಇದು ಹೋದ್ ವಾರ, ಕಳೆದ ವಾರ ಮಂಗಳವಾರ 4ನೇ ತಾರೀಕು ಅದು ನೀರು ಕೂಡಿ ಹೋಗಿದೆ. ಅದಾದ್ಮೇಲೆ ಶಾಸ್ತ್ರೋಕ್ತವಾಗಿ ಬಾಗಿನ ಅರ್ಪಿಸುವಂತದ್ದು ಪದ್ಧತಿ ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇದು ಮಂಗಳವಾರ, ಶುಕ್ರವಾರ ವಿಶೇಷವಾಗಿ ಕೋಡಿ ಹರಿಯುವಂತದ್ದು. ನಮ್ಮ ಕೆಜಿಎಫ್ ಕ್ಷೇತ್ರದಲ್ಲಿ ಬೇತಮಂಗಲ ಮತ್ತೆ ರಾಮಸಾಗರ ಕೆರೆ ಎರಡೂ ಕೂಡ ವಿಶೇಷವಾಗಿ ಮಂಗಳವಾರ ಮತ್ತೆ ಶುಕ್ರವಾರನೇ ಕೋಡಿ ಹರಿದಿದೆ. ನಾವ್ ಅಲ್ಲಿ ಶುಕ್ರವಾರ ಬಾಗಿನ ಅರ್ಪಿಸಿದೀವಿ, ಇಲ್ಲಿ ಶನಿವಾರ ಬಾಗಿನ ಅರ್ಪಿಸಿದೀವಿ ಗೌರವವಾಗಿ. ಇದೆಲ್ಲ ಪ್ರಕೃತಿಯ ಒಂದು ಪದ್ಧತಿ. ಮೊದ್ಲಿಂದಾನು ಪ್ರಕೃತಿಯಲ್ಲಿ ಮಳೆ ಬಂದಾಗ, ಜಾಸ್ತಿ ಮಳೆ ಬಂದಾಗ ಒಂದು ಎಷ್ಟೋ ದಿನಗಳಲ್ಲಿ ರೈತರು ಕಾಯ್ತಾ ಇರ್ತಾರೆ. ಈ ತರ ಕೆರೆಗಳು ತುಂಬಿದಾಗ ರೈತರಿಗೆ ಬೆಳೆ ಬೆಳೀತಾರೆ, ಹಸಿರಾಗುತ್ತೆ, ಅವ್ರ ಬೆಳೆ ಹಸಿರಾಗುತ್ತೆ. ಅವರು ಕೆರೆಗೆ ಬಾಗಿನ ಅರ್ಪಿಸೋದು, ತಮಗೆ ಫಸಲು ಕೈ ಹಿಡೀಲಿ, ಗಂಗಮ್ಮ ತಾಯಿ ಪೂಜೆ ಮಾಡೋದು, ತಾವು ಕಷ್ಟ ಬಿದ್ದಿರೋ ಎಲ್ಲಾ ಫಸಲು ಕೈ ಹಿಡೀಲಿ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಈ ಕೆರೆನೇ ನಂಬ್ಕೊಂಡ್ ಬದುಕುವಂತ ರೈತರಿದ್ದಾರೆ ಈ ಭಾಗದಲ್ಲಿ, ಮೀನುಗಾರರಿದ್ದಾರೆ, ಅವ್ರ ಜೀವನಾನು ಇದ್ರ ಮೇಲೆ. ರೈತರ ಜೊತೆ ಜೊತೆಯಲ್ಲಿ ಈ ಮೂರ್ನಾಲ್ಕು ಪಂಚಾಯತಿಗೆ ಇದು ಈ ಕೆರೆಯಲ್ಲಿ ನೀರ್ ನಿಂತಾಗ ರಾಮಸಾಗರ ಪಂಚಾಯತಿ, ಕಂಗಾನಹಳ್ಳಿ ಪಂಚಾಯತಿ, ಮುಂದಕ್ಕೆ ಚಂದ್ರ ಪಂಚಾಯತಿಗೆ ಈ ನೀರು, ನಾಲ್ಕೈದು ಪಂಚಾಯತಿಗೆ ಈ ಕೆರೆಯಲ್ಲಿ ನೀರ್ ನಿಂತ್ರೆ ನೀರ್ ರೈತರಿಗೆ, ಈ ಭಾಗದ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ಅದ್ರ ಜೊತೆಯಲ್ಲಿ ಚಿಕ್ಕ ಚಿಕ್ಕ ಮೀನುಗಾರರು ಕೂಡ ಇದ್ರಲ್ಲಿ ಬದುಕನ್ನ ಕಟ್ಕೊಂಡಿದ್ದಾರೆ. ಇವರೆಲ್ರಿಗೂ ಕೂಡ ಜೀವನಕ್ಕೆ ಆಧಾರ ಆಗಿದೆ ಇವೆರಡೂ ಕೆರೆಗಳು, ಬೇತಮಂಗಲ ಮತ್ತೆ ರಾಮಸಾಗರ ಕೆರೆ. ಇದು ನಮಗೆ ಪ್ರಸಿದ್ಧವಾಗಿರುವಂತ ಪುಣ್ಯಕ್ಷೇತ್ರ ಇರುವಂತದ್ದು ಕೂಡ ಇದು. ಇಲ್ಲಿ ರಾಮೇಶ್ವರ ದೇವರಿದೆ, ಚನ್ನಕೇಶ್ವರ ದೇಶ್ವರ, ವೀರಭದ್ರ ಸ್ವಾಮಿ ದೇವರು ಪವಿತ್ರವಾಗಿರುವಂತ ಮುಜರಾಯಿ ಇಲಾಖೆಗೆ ಸೇರಿರುವಂತ ದೇವಸ್ಥಾನಗಳು ಕೂಡ ಇಲ್ಲಿದಾವೆ.
ವೀರಭದ್ರ ಮೂರು ದೇವರು.
ಚನ್ನಕೇಶ್ವರ, ವೀರಭದ್ರ, ಎಲ್ಲಾ ದೇವರು, ಸೋಮೇಶ್ವರ ಎಲ್ಲ. ಇದು ಬಹಳ ವರ್ಷಗಳಿಂದ ಪ್ರಸಿದ್ಧತೆ, ಇದ್ರದೇ ಆದ ಪ್ರಸಿದ್ಧತೆ ಪಡ್ಕೊಂಡಿದೆ. ಬರುವಂತ ದಿನಗಳಲ್ಲಿ ಟೂರಿಸಂ ನ ಕೂಡ ನಾವು ಹಂತ ಹಂತವಾಗಿ ಡೆವಲಪ್ ಮಾಡ್ತೀವಿ. ಟೂರಿಸಂ ನ ಎಲ್ಲ ಇದು ಸಮಸ್ಯೆಗಳಿಗೂ ಈ ನೀರ್ನ ಅವ್ರ ಸಮಸ್ಯೆಗಳಿಗೆ ಬಗೆಹರಿಸೋದಕ್ಕೋಸ್ಕರನೇ ಈ ನೀರ್ನ ನಾವು ಸಂರಕ್ಷಣೆ ಮಾಡ್ಕೊಬೇಕಾಗಿದೆ. ನನ್ಗೆ ಗೊತ್ತಿಲ್ಲ ಅನ್ನೋ ಪದ ನಾವ್ ಹೇಳಿದ್ರೆ ತಪ್ಪಾಗುತ್ತೆ. ಕೆಜಿಎಫ್ಗೂ ನೀರ್ ಹರಿಸ್ಬೇಕು ಅಂತಂದ್ರೆ ಅಮೃತ ಯೋಜನೆಯಲ್ಲಿ ನಾವು ಪೈಪ್ ಲೈನ್ ಮಾಡಿದೀವಿ, 11 to 12 kilometers. ಆ ಪೈಪ್ ಲೈನ್ ಕೂಡ ಸರಿಯಾದ ರೀತಿ ಆಗಿದೆ. ಮತ್ತೆ ಇದಕ್ಕೆ ಏನಿದೆ, ಬೇತಮಂಗಲ ಅಲ್ಲಿ ಕೆಲವೊಂದು thanks ಅಂದ್ರೆ ಅಲ್ಲೇ ಇದ್ದೇ ಬ್ರಿಟಿಷರ್ಸ್ ಟೈಮ್ ಅಲ್ಲಿ ಒಂದ್ ರೀತಿ ಅವರೇ ನೀರ್ನ ಶುದ್ಧೀಕರಣ ಮಾಡಿ ಕೊಡ್ತಾ ಇದ್ರು. ಮುಂದೆ ಕೂಡ ಅದೇ ಪ್ರೋಸೆಸ್ ನ ಮಾಡ್ಬೇಕಾಗತ್ತೆ. ಮಳೆ ಬಂದಾಗ ಯಾವ್ಯಾವ ನೀರ್ ಹರಿದು ಬರುತ್ತೋ ಅವಾಗ ನಾವು ಮಾಡಕ್ಕಾಗಲ್ಲ. ಅದಾದ್ಮೇಲೆ ತದನಂತರ ದಿನಗಳಲ್ಲಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಆ ಸಂದರ್ಭದಲ್ಲಿ ಈ ನೀರ್ನ ಮುಂದೆ ಉಪಯೋಗ ಮಾಡ್ಕೊಳ್ಳೇಬೇಕು. ಕೆಜಿಎಫ್ಗೆ, ಬೇತ್ಮಂಗ್ಲಕ್ಕೆ, ಯಾವ್ಯಾವ ಭಾಗಕ್ಕೆ ಇಲ್ಲಿಂದ ನಾವು ನೀರ್ನ ತಗೊಂಡಿಲ್ಲ. ಅಲ್ಲಿ ಪಂಪ್ ಹೌಸ್ ಇದೆ, ಎಲ್ಲಿ? ಬೇತಮಂಗಲ. ಬೇತಮಂಗಲ ಟೌನ್ಗೂ ನೀರ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಕೆಜಿಎಫ್ಗೂ ಬಹಳ ವರ್ಷಗಳ ಕಾಲ ನೀರ್ ಕೊಟ್ಟಿದ್ದಾರೆ. ಆ ಒಂದು ಪದ್ಧತಿನೂ ಕೂಡ ಇದೆ. ಮುಂದಕ್ಕೆ ನಾವು ಅದನ್ನ ವ್ಯವಸ್ಥಿತವಾಗಿ ಮಾಡ್ತೀವಿ. ಅದಕ್ಕೆ ಅಂತ ಒಂದು ಇಲಾಖೆ ಇದೆ. ಆ ಇಲಾಖೆ ಮುಖಾಂತರ ಅವರಿಗೆ ನಾವು ಮಾರ್ಗದರ್ಶನ ಕೊಟ್ಟು ಈ ನೀರ್ನ ಯೋಗ್ಯವಾಗಿ ಬಳಸ್ಕೊಳ್ಳುವಂಥದ್ದನ್ನ ಟೆಕ್ನಿಕಲಿ ಅದು ನೀರು ಪ್ರೂವನ್ ಆಗ್ಬೇಕು. ಇದನ್ನ ನಾವು ಬೇರೆ ಬೇರೆ ಅಂದ್ರೆ ಕುಡಿಯೋ ನೀರ್ಗೆ ಉಪಯೋಗ ಮಾಡ್ಕೊಳ್ಳುವಂತ ವ್ಯವಸ್ಥೆ ಮಾಡ್ಕೊಂಡು ನಾವು ಬೇತ್ಮಂಗ್ಲದಿಂದ ಕೆಜಿಎಫ್ಗೆ ಮತ್ತೆ ಮೈನಿಂಗ್ ಏರಿಯಲ್ಲಿ ಬಹಳ ಏರಿಯಾಗಳಿಗೆ ನಾವು ನೀರ್ ಕೊಡ್ತಾ ಇದ್ವಿ. ಆ ಜಾಗಕ್ಕೆ ಮತ್ತೆ ಅದನ್ನ.